ಸೇರಿದಷ್ಟೇ. ನಮ್ದು ಟೂರ್ ಇದೆ, ರಾಹುಲ್ ಗಾಂಧಿ ಬರ್ತಾ ಇದ್ದಾರೆ, ನೆಕ್ಸ್ಟು ಪ್ರಿಯಾಂಕಾ ಗಾಂಧಿ ಬರ್ತಾ ಇದ್ದಾರೆ, ಶಿವಮೊಗ್ಗ ಬೇರೆ ಕಡೆ. ಸೊ ಯಾವುದ್ರಲ್ಲಿ ನಾನು ಪಾರ್ಟಿಸಿಪೇಟ್ ಮಾಡಬೇಕು, ಯಾವುದ್ರಲ್ಲಿ ಸಿಎಂ ಪಾರ್ಟಿಸಿಪೇಟ್ ಮಾಡಬೇಕು ಅಂತ, ಯಾಕೆಂದ್ರೆ ಇಬ್ಬರು ಒಂದೇ ಕಡೆ ಹೋಗೋಕ್ಕಾಗಲ್ಲ. ನಮ್ಮ ನ್ಯಾಷನಲ್ ಲೀಡರ್ಸ್ ಬರುವಾಗ ಯಾರೋ ಒಬ್ರು ಇರಬೇಕು. ಆ ದೃಷ್ಟಿಯಿಂದ ಯಾರು ಜವಾಬ್ದಾರಿ ತಗೋಬೇಕು. ಆಮೇಲೆ ನಮ್ಮೆಲ್ಲ ಮಿನಿಸ್ಟರ್ಸ್ಗೆಲ್ಲ ಒಂದೊಂದು ಜಿಲ್ಲೆಗೆ ಒಂದೊಂದು ಕ್ಷೇತ್ರಕ್ಕೆ ಹಾಕಿದ್ವಿ. ಅದ್ರ ಬಗ್ಗೆ ಆಮೇಲೆ ಒಂದು ಸುಳ್ಳು ಆರೋಪವನ್ನ ಬಿಜೆಪಿಯವರು ಅಡ್ವರ್ಟೈಸ್ಮೆಂಟ್ ಕೊಟ್ಟಿದ್ದಾರೆ SC ST ಅನುದಾನದಲ್ಲಿ. ಸೊ ಅದನ್ನು ನಾವೇನು ಅಂತೇಳಿ ನಾವು ಮಾಹಿತಿಯನ್ನ ಕಲೆ ಹಾಕಿ ನಮ್ಮ ರಾಜ್ಯದ ಜನತೆಗೆ ಬಿಜೆಪಿ ಬರೀ ಸುಳ್ಳಲ್ಲೇ ಮುಳುಗಿದೆ ಅನ್ನೋದನ್ನ ನಾವು ಮಾಹಿತಿ ಸಮೇತ ಕೊಡಬೇಕಾಗಿದೆ. ಆ ದೃಷ್ಟಿಯಿಂದ ಇವತ್ತು ನಾವು ಕೆಲವು ವಿಚಾರಗಳನ್ನು ಸ್ಟ್ರಾಟಜಿಕ್ಸ್ ಪ್ರಕಾರ ನಾಳೆ ಮಾಡ್ತೇವೆ. ನಾಳೆ ತಿರ್ಗಾ ನಾನು ಹೋಗ್ತೀನಿ, ಇವತ್ತು ಸಾಯಂಕಾಲ ನಾಳೆ ನಾನು ಹೋಗ್ತೀನಿ. ಯಾರೋ
ಸರ್, ಪೆನ್ ಡ್ರೈವ್ ವಿಚಾರ ಸಂಬಂಧಪಟ್ಟಂತೆ ಏನಾದರೂ ಚರ್ಚೆ ಆಯ್ತಾ ಸರ್ ಇವಾಗ?
ಪೆನ್ಡ್ರೈವ್ ವಿಚಾರ ಏನು ಚರ್ಚೆ ಮಾಡಿಲ್ಲ. ಅದು ಕಾನೂನಿದೆ, ಅಧಿಕಾರಿಗಳಿದ್ದಾರೆ, ಅವರು ಕಾನೂನು ಅವ್ರು ಮಾಡ್ತಾರೆ. ಅವ್ರಿಗೆ ಫುಲ್ ಪವರ್ಸ್ ಕೊಟ್ಟಿದ್ದಾರೆ ಹೋಮ್ ಮಿನಿಸ್ಟರ್ CM ಅವರು. ಕುಮಾರಸ್ವಾಮಿ ಅವರು ನಮ್ಮ ಪವರ್ ಕೊಟ್ಟಿದ್ದಾರೆ, ಫುಲ್ ಪವರ್ ಕೊಟ್ಟಿದ್ದಾರೆ.
ಅವರೇ ಒಂದು ಸ್ಟೇಟ್ಮೆಂಟ್ ಕೊಟ್ಟರು ಸರ್, ಮಹಾನ್ ನಾಯಕ ಇದ್ದಾರೆ ಡಿಕೆ ಶಿವಕುಮಾರ್ ಈ ಪೆನ್ ಡ್ರೈವ್ ಬಿಡುಗಡೆ ವಿಚಾರದಲ್ಲಿ ಇದ್ದಾರೆ ಅಂತೇಳಿ ನೇರವಾಗಿ ನಿಮ್ಮ ಮೇಲೆ ಆರೋಪ ಮಾಡಿದ್ದಾರೆ ಸರ್.
ನೋಡಿ, ಕುಮಾರಸ್ವಾಮಿಗೆ ನನ್ನ ನೆನೆಸ್ಕೊಳ್ಳಿಲ್ಲ ಅಂದ್ರೆ ಇವತ್ತಿಂದನೇ ಅಲ್ಲ, ಬಹಳ ವರ್ಷದಿಂದ ಅವರು ಅವ್ರ ಕುಟುಂಬದವರು ನನ್ನ ನೆನೆಸ್ಕೊಳ್ಳೇಬೇಕು. ಅವ್ರು ನೆನೆಸ್ಕೊಳ್ಳಿಲ್ಲ ಅಂದ್ರೆ ನಿದ್ದೆನೂ ಬರುವುದಿಲ್ಲ, ಊಟನೂ ಸೇರುವುದಿಲ್ಲ, ಅವ್ರಿಗೆ ಸ್ಫೂರ್ತಿನೂ ಬರುವುದಿಲ್ಲ. ಸೊ ಎಲ್ಲ ಅವ್ರಿಗೆ ನಾನು ನೆನೆಸ್ಕೊಂಡ್ರೆ ಆಗ ಬೇರೆ ವಿಚಾರ ತೆಗೆದುಕೊಳ್ಳಿಕ್ಕೆ ಅವ್ರಿಗೆ ಸ್ಫೂರ್ತಿ ಬರುತ್ತೆ. ಅವ್ರದ್ದು ಮಾತು ನಾನು ನೋಡಿದ್ದೀನಿ. ನನ್ನ ಮಗ ಬೇರೆ ಅಲ್ಲ, ಪ್ರಜ್ವಲ್ ಬೇರೆ ಅಲ್ಲ ಅಂತ ಹೇಳಿದ್ದಾರೆ. ತಪ್ಪೇನಿಲ್ಲ, ಇರೋದು ಸತ್ಯನೇ. ಒಂದು ಕುಡಿ, ಒಂದು ಕುಟುಂಬ. ಟಿವಿಯವ್ರು ಹೇಳ್ತಾ ಇದ್ರು ನುಲ್ಲಂತೆ ಸೀರೆ ಅಂತ. ಸೊ ಅದೇನು ನಾನು ತಪ್ಪು ಅಂತ ಹೇಳುದಿಲ್ಲ. ಆಮೇಲೆ ನಿಮ್ಮ ಟಿವಿ ಇಂಟರ್ವ್ಯೂ ಅವ್ರು ಹೇಳಿದ್ರು, ನಮ್ಗೆ ಹೈಕಮಾಂಡ್ ಅವ್ರು ಹೇಳಿದ್ರು ಬಿಜೆಪಿಯವರು ಸರಿ ಇಲ್ಲ, ನೀವು ಟಿಕೆಟ್ ಕೊಡೋದು ಸ್ವಲ್ಪ ಯೋಚನೆ ಮಾಡಿ ಅಂತ ಹೇಳಿದ್ರು. ನಮ್ಮ ತಂದೆಯವರು ತೀರ್ಮಾನ ತೆಗೆದುಕೊಂಡ್ರು ಅಂತ ಹೇಳಿದ್ರು. ಅವರು ಕೆಲವು ವಿಚಾರಗಳು ನನಗೆ ತಿಳಿದಿತ್ತು ಅಂತ ಹೇಳಿ ನಮ್ಮ ಕುಟುಂಬದವ್ರು ಯಾರೂ ಎಲೆಕ್ಷನ್ ನಿಲ್ಲುವುದಿಲ್ಲ ಅಂತ ಕೂಡ ಅವರು ಹಿಂದೆ ಹೇಳಿಕೆ ಕೊಟ್ಟಿದ್ರು. ನಿಮ್ಮ ಟಿವಿಲೇ ನಾನು ಅದನ್ನ ಗಮನಿಸಿದ್ದೆ. ಈಗ ನಾವು ಬಿಜೆಪಿಯವರು ಹೇಳಿದ್ರು, ಎಚ್ಚರಿಕೆ ಗಂಟೆ ಕೊಟ್ಟರು ಕೂಡ ನಮ್ಮ ತಂದೆಯವರು ತೀರ್ಮಾನ ತೆಗೆದುಕೊಂಡಿದ್ದಾರೆ ಅಂತ
ಯಾವನ್ರಿ ಅವನು?
ಸಮರ್ಥಿಸ್ಕೊಂಡಿದ್ದಾರೆ.
ಏಯ್, ನೀವು ಕೇಳೋದು ಕೇಳಿಲ್ಲ, ಸುಮ್ಮನೆ ಹೋಗಿ. ಯಾಕೆ ಡಿಸ್ಟರ್ಬ್ ಮಾಡ್ತೀರ ನೀವು ಟಿವಿ ಅವರು? ನೀವು ಮಾತಾಡಂಗಿಲ್ಬಿಟ್ಟು ನೀವು ಮಾತಾಡೋದು ಯಾಕಿಲ್ಲ ನನ್ನ ಕುಂಡಿಸ್ಕೊಂಡು ಕೇಳ್ತಾ ಇದೀನಿ ನೀನು? ಇವರೆಲ್ಲ ಗೌರ್ನರ್ ಕೂತಿರೋ ಇವರೆಲ್ಲ ಕ್ಯಾಮರಾಮನ್ಗಳು, ನೀವೇ ಈ ತರ ಮಾಡಿದ್ರೆ, ನೀವು ನೀವೇ ಮಾತಾಡಿದ್ರೆ ನಮಗೆ ಫ್ಲೋ ಹೋಗ್ತದೆ ನಮಗೆ.
ಎಸ್ ಸರ್, ಅದೇ ಪದೇ ಪದೇ ನಿಮ್ಮ ಹೆಸರು ಹೇಳಿದ್ದಾರೆ ಸರ್ ಪೆನ್ಡ್ರೈವ್ ವಿಚಾರದಲ್ಲಿ.
ಹೇಳಿ ನೋಡಪ್ಪ, ಇವರೇ ಇವರೇ ಇವರೇ, ನೀವು ಬೇಕಾದ್ರೆ ಹೊರಗಡೆ ಹೋಗಿ, ನನ್ನ ಹತ್ರ ಮಾತಾಡಿದ್ರೆ ನೀವು ಪ್ಲೀಸ್ you can go.
ಕಾಂಗ್ರೆಸ್
ನಾನೇ ನಿಮ್ಗೆ ಕರೆದಿಲ್ಲ, ನೀವಾಗ ನೀವು ಬಂದು ಮಾತಾಡಿ ನಮ್ಗೆ ಡಿಸ್ಟರ್ಬ್ ಮಾಡೋದಿದ್ರೆ ನೀವು ಹೋಗಿ, ನೀವೇನು ಬೇಕಾದ್ರೂ ಹಾಕೊಳ್ಳಿ, ಏನು ತೊಂದರೆ ಇಲ್ಲ. ನಾವು ಮಾತಾಡ್ಬೇಕಾದ್ರೆ ಸುಮ್ಮನೆ ನೀವು ಕೇಳಬೇಕು, ಇಲ್ಲಾಂದ್ರೆ ನೀವು ಪ್ರಶ್ನೆ ಕೇಳಬೇಕು. ನೀವೆಲ್ಲ ಬೇರೆ ಕಡೆ ಮಾತಾಡ ನೋಡಿ. ಹಳೆ ವಿಡಿಯೋ ಅಂತ ರೇವಣ್ಣ, ಹಳೇದೋ ಹೊಸದೋ ಗೊತ್ತಿಲ್ಲ. He has admitted there was a video ಅಂತ. ಕುಮಾರಸ್ವಾಮಿ ಹೇಳಿದ್ರೆ ಗೌಡ್ರು ತೀರ್ಮಾನ ಮಾಡ್ತಾರೆ. ಅವರು ಟಿವಿಲೂ ಹೇಳಿದ್ದಾರೆ, ನಮಗೆ ಮಾಹಿತಿ ಇತ್ತು, ಕಷ್ಟ ಇದೆ ಅಂತ, ನಾನು ಟಿಕೆಟ್ ಕೊಡೋದು ಬೇಡ ಅಂತ ಹೇಳಿದ್ದೆ ಅಂತ ಕೂಡ ಅವ್ರು ಹೇಳಿದ್ದಾರೆ. ಬಿಜೆಪಿಯವರು ಹೇಳಿದ್ದು ಅಂತ. ಆಮೇಲೆ ಬಿಜೆಪಿ ಲೀಡರು ದೇವರಾಜೇಗೌಡರು ಅವರು ಜೆಡಿಎಸ್ ಅಧ್ಯಕ್ಷರಿಗೂ ಬರೆದಿದ್ದಾರೆ. ರಾಷ್ಟ್ರೀಯ ನಾಯಕರಾದಂಥ ಅಮಿತ್ ಶಾ ಸಾಹೇಬರು ಕೂಡ ಅವರು ಬರೆದಿದ್ದಾರೆ. ಅದು ಕೂಡ ಪ್ರೆಸ್ಗೆ ರಿಲೀಸ್ ಮಾಡಿದ್ದಾರೆ. ಇಲ್ಲೆಲ್ಲೋ ನಮಗೆ ರಿಲೀಸ್ ಮಾಡಿದ ಪೇಪರ್ ಕೂಡ ಇದೆ, ಇಲ್ಲೆಲ್ಲ ರಿಲೀಸ್ ಮಾಡಿದ್ದಾರೆ. ಅಮಿತ್ ಶಾ ಕೂಡ ಬರೆದಿದ್ದಾರೆ. ಈ ಥರ ಎಲ್ಲ ಇದೆ, ಹಿಂಗಾದ್ರೆ ತೊಂದರೆ ಆಯ್ತದೆ. Dear sir, I am very sure and confident that the forthcoming election 2024, the Congress party will certainly make use of these videos as a trump card in the election, and we cannot imagine the damage of the impact. I, being a local person, I would like to keep not the family, the first people in election. ಅವರೆಲ್ಲ ಏನೇನು ಹೇಳೋರು, ಈ ಥರ ನೀವು ಮಾಡಕ್ ಹೋಗ್ಬೇಡಿ, ನಮ್ಮ ಎಕ್ಸ್ ಪ್ರೈಮ್ ಮಿನಿಸ್ಟರ್ದು ಇವೆಲ್ಲ ಏನೆಲ್ಲ ಅಂತೆಲ್ಲ ಬರೆದಿದ್ದಾರೆ. ಅದೆಲ್ಲ ಆತನೇ ರಿಲೀಸ್ ಮಾಡಿದ.
ಸರ್, ದೇವರಾಜೇಗೌಡರು ಒಂದು ಮಾತು ಹೇಳಿದ್ರು ಸರ್, ಇಲ್ಲಿ ನಮ್ಗೆ ಬರೋಕ್ಕಿಂತ ಮುಂಚೆನೆ ಇಲ್ಲಿ ಪೆನ್ಡ್ರೈವ್ ವಿಚಾರ ಏನಿದೆ, DCM DK Shivakumar ಅವರಿಗೆ, DK Suresh ಅವರಿಗೆ ಬಳಿ ಇತ್ತು, ಅವ್ರ ಗಮನಕ್ಕೂ ಇತ್ತು ಇದು ಅನ್ನೋ ಅಂತ.
ಅವ್ರ ಬಳಿ ಚರ್ಚೆ ಆಗಿತ್ತು ಅಂತ ಹೇಳಿದ್ರು.
ನನಗೆ ನೋಡಪ್ಪ, ನಮ್ಮ ಬಳಿ ಇದ್ದಿದ್ರೆ ನಮ್ಗೆ ಗೊತ್ತಿದ್ರೆ ಇವರು ಹಿಂದಿನ ದಿನ ಏನೋ ವಿಚಾರ ಬರ್ತದೆ.
ಒಂದಿನ
ಬರೋದು.
ಇದು ಇವತ್ತು ಅವ್ನು ಮಾತಾಡ್ತಾ ಇದ್ದೆ, ಅವನ ಮೇಲೆ ಏನೋ ಬೀಳ್ತಾರೆ ಅಂತ ಏನೋ ಅವ್ನು ಮಾತಾಡ್ತಾ. ಇವತ್ತು ಬೆಳಗ್ಗೆ ಹೇಳಿದ್ದೆ, ಅದು ಯಾರೋ ಡ್ರೈವರ್ ಅಂತೆ, ಆ ಹುಡುಗ ಹೆಸರು ನಂಗೆ ಗೊತ್ತಿಲ್ಲ, ಡ್ರೈವರ್ ಅಂತೆ.
ಕಾರ್ತಿಕ್
ನೀವು ಟಿವಿಲಿ ಸುವರ್ಣ ನ್ಯೂಸಲ್ಲಿ ನಾನು ನೋಡಿದೆ, ಸುವರ್ಣ ನ್ಯೂಸಲ್ಲಿ ಒಂದು ವಿಡಿಯೋ ಯಾರೋ ಬಿಡುಗಡೆ ಮಾಡಿದ್ರೋ ಇಲ್ಲ ಇಂಟರ್ವ್ಯೂ ಮಾಡಿದಾರೋ ಗೊತ್ತಿಲ್ಲ ನನಗೆ.
ಒಂದು ವಿಡಿಯೋ ಬಿಡುಗಡೆ ಮಾಡಿ, ವಿಡಿಯೋ ಬಿಡುಗಡೆ, ವಿಡಿಯೋ ಒಂದು ಅಜ್ಞಾತ ಸ್ಥಳದಿಂದ ಒಂದು ವಿಡಿಯೋ ಬಿಡುಗಡೆ ಮಾಡಿ.
ಇಲ್ಲ, ವಿಡಿಯೋ ಬಿಡುಗಡೆ ಮಾಡಿ.
Driver Karthik has released the video, sir.
ಹಾಂ, ಹೇಳಿದ್ದಾರೆ ಅವರು.
Ex driver
ನಾವು ಯಾರೋ BJP leader
Devarajegowda ಅವ್ರಿಗೆ ಮಾತ್ರ ಕೊಟ್ಟಿದ್ದೀವಿ
Devaraju Gowda.
ಮಾಡಿದ್ದಾರೆ ಅಂತ ನನಗೆ ಫೋನಲ್ಲಿ ಹೇಳಿದ್ರು. ಬಟ್ ಆ ಪೇಪರ್ ಟಿವಿಲಿ ಬರ್ತಾ ಇದೆ, ಎಲ್ಲ ಟಿವಿಲಿ ಬರ್ತಾ ಇದೆಯಾ?
ಬರ್ತಿದೆ ಸರ್, ಎಲ್ಲ
ಹಾಂ, ಬರ್ತಾ ಇದೆ ಅಂತ ಹೇಳಿದ್ರು. ಸೊ ನನಗೇನಾರಿತ್ತು ಅಂದರೆ ನಾವು ನಮ್ಮ ರಾಜಕೀಯದಲ್ಲಿ ನಮ್ಮ ಕಾರ್ಯಕರ್ತರು ಅದನ್ನು ಭಾಳ ಉಪಯೋಗಿಸಿರೋ ಬಿಡ್ತಿರೋ. ಬಟ್ ನಾನಂತೂ ಇಂಥ ಚಿಲ್ಲರೆ ಕೆಲಸಕ್ಕಂತೂ ಕೈ ಹಾಕೋಕೆ ಹೋಗಲ್ಲ. ಏನಿದ್ರು ಚುನಾವಣೆಯಲ್ಲಿ ಎದುರಿಸೋ ನಾನು ಚುನಾವಣೆಯಲ್ಲಿ ಇದು ನಾನು ಯಾವತ್ತೂ ಜೋಬಲ್ಲಿ CD ಇದೆ, ಪೆನ್ ಡ್ರೈವ್ ಇದೆ, ಪೆನ್ ಡ್ರೈವ್ ಬಿಚ್ಚಿನಿ ಅಂತ ನಾನು ಯಾವತ್ತೂ ಹೇಳಕ್ಕೋಲ್ಲ. ಇದೇ ನೋಡಪ್ಪ, ಕರೆದಿದ್ದೀನಿ ನಾನು, ಬಾಪ ಅಲ್ಲಿ ಅಸೆಂಬ್ಲಿಗೆ ಬಾ ಅಂತ ಕರೆದಿದ್ದೀನಿ. ಅದು ನಮ್ಮ ಬ್ಲಡ್, ಅದು ಬೆಂಗಳೂರು ಕೆಂಪೇಗೌಡರು, ಬೆಂಗಳೂರು ಡಿಸ್ಟಿಕ್ ಬ್ಲಡ್ ಅದು, ಅರ್ಥ ಆಯ್ತಾ? ಇವೆಲ್ಲ ಕಂಪ್ಲೀಟ್ ಅಲ್ಲ, ಬೇರೆಯವ್ರ ವಿಚಾರನ ಬೇಡ. ಈಗ ವೆರಿ ಸಿಂಪಲ್ ಇಷ್ಟೇ. ಈಗ ಅವರೇ ಹೇಳಿದ್ದಾರೆ ಆಕ್ಷನ್ ತಗೋತೀವಿ ಮತ್ತೊಂದು ಅವೆಲ್ಲ. ನಾವು ಈ ಬಿಜೆ ಜನತಾದಳದ ಸುದ್ದಿ ನಮಗೇನು ಅವಶ್ಯಕತೆ ಏನಿಲ್ಲ. We are least bothered about Janata Dal. ಇಲ್ಲಿ ಹೆಣ್ಮಕ್ಳ ಗೌರವದ ವಿಚಾರ. ನನಗೆ ಮಾಹಿತಿ ಈಗಾಗಲೇ ತಿಳಿದ ಪ್ರಕಾರ ನಮ್ಮ ಜಾಲತಾಣಗಳಲ್ಲಿ ಬಂದಂಥ ವಿಚಾರ, ಸುಮಾರು 200-300 ಕುಟುಂಬಗಳ ಅವರ ಗೌರವ, ಅವರ ಸಂಬಂಧಿಕರು, ಆ ತಾಯಿಂದಿರು, ಆ ತಂಗಿದಿರು, ಪಾಪ ಎಲ್ಲ ಪಾರ್ಟಿ ವರ್ಕರ್ಸ್, ಜನತಾದಳದ ಕಾರ್ಯಕರ್ತರು, ಯಾರು ಅವ್ರಿಗೆ ನೌಕರಿ ಕೊಟ್ಟಿದ್ದಾರೆ, ಯಾರು ನೌಕರಿ ಕೊಡಿಸಿದ್ದಾರೆ, ಯಾರು ಕಾಂಟ್ರಾಕ್ಟರ್ಗಳು, ಫ್ಯಾಮಿಲಿಗಳು, ಇವೆಲ್ಲ ಕೂಡ ಹೆಸರುಗಳು ಇವೆಲ್ಲ ಹೇಳ್ತಾ ಇದ್ದಾರೆ. ಅದು ನನ್ನ ಕಣ್ಣಲ್ಲಿ ನಾನು ನೋಡ್ತಾ ಇಲ್ಲ, ಜಸ್ಟ್ ನನಗೆ ಮಾಹಿತಿ ಬಂದಿದೆ. ಸೊ ನನಗೆ ಹಾಸನ್ ಲೀಡರ್ಗಳು ಇನ್ನು ಯಾರು ಬಂದು ನನಗೆ ಇನ್ನ ಭೇಟಿ ಮಾಡೋಕ್ಕೆ ನಾನು ಪ್ರವಾಸದಲ್ಲಿ ಇದ್ದೇನೆ, ಇನ್ನು ಯಾರು ಅಂತ ಬಂದಿಲ್ಲ. ಒಬ್ಬ ಪಕ್ಷದ ಅಧ್ಯಕ್ಷನಾಗಿ ತಿಳಿಸ್ತಾರೆ, ಏನಾದ್ರು ವಿಚಾರ ತಿಳಿಸ್ತಾರೆ. ನನ್ನ ಕ್ಯಾಂಡಿಡೇಟು ನನಗೆ ತಿಳಿಸೋಷ್ಟು ಧೈರ್ಯ ಆತ ನನ್ನ ಹತ್ರ ಮಾತಾಡೋಕ್ಕೆ ಧೈರ್ಯನೂ ಇಲ್ಲ ನನ್ನ ಕ್ಯಾಂಡಿಡೇಟ್ಗೆ. ಅವನು ಬ್ಯುಸಿ ಪಾಪ ಆತ ಇದ್ದಾರೆ. ಸೊ ಹಿಂದೆ ಎಲ್ಲ ಗುಸು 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 ನಡೀತಾ ಇದೆ. ಇದೆಲ್ಲ ಬಹಿರಂಗ, ಇದು ರಾಜ್ಯದ ವಿಚಾರ. ಈಗ ನಮ್ಮ ಅಮಿತ್ ಶಾ ಅವರೇನೋ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಇವತ್ತು ಬೆಳಗ್ಗೆ. DCM ಏನ್ ಮಾಡ್ತಾ ಇದ್ದಾರೆ,
CM.
ಈಗ ಕರ್ನಾಟಕದಲ್ಲಿ ಹೆಣ್ಮಕ್ಳಿಗೆ ಜಸ್ಟಿಸೇ ಇಲ್ಲ. ಅಲ್ಲ ರೀ, ಅಲ್ಲೆಲ್ಲ ಉಡುಪಿಲಿ ಯಾರೋ ಫೋಟೋ ಹಿಡಿದ್ರು ಅಂತ ವುಮನ್ ಕಮಿಷನ್ ಕಳಿಸ್ತೀರ. ತಿರ್ಗಾ ಅಲ್ಲಿ ಯಾರೋ ಇದು ಆಗಿರೋದಕ್ಕೆ ನಾವು ಆಕ್ಷನ್ ತಗೊಂಡಿರೋದಕ್ಕೆ ತಕ್ಷಣ COD probe ಮಾಡ್ತಾ ಇದೀವಿ, ಆಕ್ಷನ್ ತಗೊಂಡಿದ್ವಿ, ಎಲ್ಲ ಮಾಡ್ತಾ ಇರೋದಕ್ಕೆ ನೀವು ಮಾಡ್ತಾ ಇರ್ತೀರ, ಪ್ರೈಮ್ ಮಿನಿಸ್ಟರ್ ಮಾತಾಡ್ತಾರೆ, ನೀವು ಭೇಟಿ ಕೊಡ್ತೀರ, ಎಲ್ಲ ಮಾಡ್ತೀವಿ. ನಾವು ನಮ್ಮ ಬೇರೆ ರಾಜ್ಯದ ಎಲ್ಲ ಕ್ರೈಮ್ಗಳೆಲ್ಲ ಲೆಕ್ಕ ಹಾಕೊಂಡ್ರೆ ನಮ್ಮ ರಾಜ್ಯದಲ್ಲಿ ಅಂಥದ್ದೇನು ಮೇಜರ್ ಇಶ್ಯೂಸ್ ಇಲ್ಲ. ಬಟ್ ಇಲ್ಲಿ ಇಂಥ ಸಂದರ್ಭದಲ್ಲಿ ಎಲ್ಲ ಸ್ಲಿಪ್ಪು. ಯಾಕೆ ಬಿಜೆಪಿ ಲೀಡರ್ಸ್ ಒಬ್ರು ಮಾತಾಡ್ತಾ ಇಲ್ಲ? ಅವ್ರು ಬಿಡಿ, ಕುಮಾರಸ್ವಾಮಿ ಏನೋ ಅವ್ರ ಕುಟುಂಬನೇ ಇಲ್ಲ ಅಂತ ಹೇಳ್ಬಿಟ್ಟು, ಅದು ನೀವೇ ಹೇಳ್ಬೇಕು, ಅವ್ರ ಕುಟುಂಬನ ಇಲ್ವಾ? ಕುಮಾರಸ್ವಾಮಿ ಅವ್ರ ಮಗನ ಇಲ್ವಾ? ದೇವೇಗೌಡರ ಮಗನ ಇಲ್ವಾ ರೇವಣ್ಣ? ಅವಕ್ಕೆ ನಾವು ಕುಟುಂಬ ಇಲ್ಲ ಅಂತ ಹೇಳಕ್ಕಾಗ್ತದೆ? ತಪ್ಪು ಮಾಡಿದ್ರೆ ತಪ್ಪು ಅಂತ ಹೇಳಿ, ಇಲ್ಲ ತಪ್ಪು ಮಾಡಿಲ್ಲ ಅಂತ ಹೇಳ್ಕೊಳ್ಳಿ. ನಮ್ಮ ಪಾರ್ಟಿ ವಿಧಿ ಇಲ್ಲ ಅಂತ ಹೇಳ್ಕೊಳ್ಳಿ. ಅವ್ರು ಮೊದಲೇ ಹೇಳಿದ್ರಲ್ಲ, ನಮ್ಮ ಕುಟುಂಬದಲ್ಲಿ ಯಾರಿಗೂ ಟಿಕೆಟ್ ಕೊಡೋದಿಲ್ಲ ಅಂತ ಹೇಳಿದ್ರು. ಆಮೇಲೆ ಇದು ಸುವರ್ಣ ನ್ಯೂಸ್ ಎಲ್ಲಾನು ಹೇಳೋರೆ, ನಮ್ಗೆ ಇನ್ಫಾರ್ಮೇಶನ್ ಇತ್ತು ಅಂತ. ಅದೇನೋ ಗಾಡಿಲಿ ಓಡಾಡ್ಬೇಕಾದ್ರೆ ಅವರು ಅಜಿತ್ ಅವರಿಬ್ರು ಏನೋ ಸಂಭಾಷಣೆ ನಡೆಸೋರೆ. ಹಾಗೆ ಅವ್ರು ಹೇಳ್ಕೊಂಡು ಅವ್ರ ಪಾಪ ಬಿಚ್ಚಿ ಮನಸ್ಸಿನಿಂದ ಬಹಳ ನೋವನ್ನು ಅವರು ವ್ಯಕ್ತಪಡಿಸಿದ್ದಾರೆ. ಈಗ ಬಹಳ ನೋವನ್ನು ವ್ಯಕ್ತಪಡಿಸಿದ್ದಾರೆ. ಪಾಪ ಈಗ ಯಾರ ಮೇಲೆ ಹೇಳ್ಬೇಕಲ್ಲ, ನನ್ನ ಮೇಲೆ ಹೇಳ್ಬೇಕು, ಅವ್ರಿಗೆ ಖುಷಿ ನನ್ನ ಮೇಲೆ ಹೇಳಿದ್ರೆ. ನನ್ನ ಹೆಸರು ಪ್ರಸ್ತಾವನೆ ಮಾಡಿದ್ರೇನೆ ಅವ್ರಿಗೊಂಥರ ಇದು ಬರೋದು. ಸೊ ಅವ್ರು ಪ್ರಸ್ತಾವನೆ ಮಾಡ್ತಾ ಇದ್ದಾರೆ. ಈಗ ಬಿಜೆಪಿ, ನಾನು ಬಿಜೆಪಿ ಎಲ್ಲಾ ಲೀಡರ್ಸ್ ಕೇಳ್ತಾ ಇದ್ದಾರೆ. ಅಮಿತ್ ಶಾ ಅವ್ರು ಹೇಳೋರೆ, ನೀವು ಕರ್ನಾಟಕದವರು, ಕರ್ನಾಟಕ ಬಿಟ್ಬಿಟ್ಟಿದೀವಿ, ನೀವು ಇನ್ವೆಸ್ಟಿಗೇಷನ್ ಮಾಡಬೇಕು. ನಮ್ಗೆ ಗೊತ್ತಾದ ತಕ್ಷಣ ಇನ್ವೆಸ್ಟಿಗೇಷನ್. ನಾವು ಅವತ್ತೇ ಒಂದು ವಾರ ಮುಂಚಿತವಾಗಿ, 10 ದಿನ ಮುಂಚಿತವಾಗಿ ನಮ್ಗೇನಾದ್ರು ಇಚ್ಛೆ ಬಂದಿತ್ತು ಅಂದ್ರೆ, ಯಾರೋ ಕಂಪ್ಲೇಂಟ್ ಕೊಟ್ಟಿತ್ತು ಅಂತಂದ್ರೆ ಡೆಫಿನೆಟ್ಲಿ ನಮ್ಮ ಸರ್ಕಾರ ತಗೋತಾ ಇದ್ರು. ವಿತಿನ್ the moment ತೆಗೆದುಕೊಂಡಿದ್ದಾರೆ. ನಾವೇನು ಮಿಸ್ಚೀಫ್, ಪಾಪ ಯಾರೋ ಒಂದು ಹೆಣ್ಮಗಳು ಬಂದು ಎಲ್ಲ ಇದಕ್ಕೆ ವುಮನ್ ಕಮಿಷನ್ ಕೊಟ್ಟಿದ್ದಾರೆ. ವುಮನ್ ಕಮಿಷನ್ ಕೊಟ್ಟದಕ್ಕೆ ಅವರು ವುಮನ್ ಕಮಿಷನ್ ಅವರು ಅದನ್ನ ರೆಫರ್ ಮಾಡಿದ್ದಾರೆ ಚೀಫ್ ಮಿನಿಸ್ಟರ್ಗೆ, ಡಿಜಿಗೆ. ಡಿಜಿ ತಕ್ಷಣ ರಿಯಾಕ್ಟ್ ಮಾಡಿದ್ದಾರೆ, ಏನ್ ಮಾಡಬೇಕು ಕಾನೂನು ರೀತಿ ಕ್ರಮ ಕೈಗೊಳ್ತಾ ಇದ್ದಾರೆ. ಈಗ ಅಮಿತ್ ಶಾ, ನೀವು ಕರ್ನಾಟಕದವರು, ನೀವೇನೋ ಆಕ್ಷನ್ ತಗೋತಾ ಇಲ್ಲ, you are not taken action ಅಂತ ನಾವು ತೆಗೆದುಕೊಳ್ತೀವಿ. ಈ ಹೊರಗಡೆ ಹೋಗೋಕೆಲ್ಲ ನಾವು ಬಿಟ್ವಾ? ಹೊರಗಡೆ ದೇಶಕ್ಕೆ ಹೋಗಕ್ಕೆ ಎಲ್ಲ ಓದೋರ್ದೆಲ್ಲ ನಿಮ್ಗೆ ಗೊತ್ತಿರ್ತದೆ ಮಾಹಿತಿಗಳು. ಈಗ ಅಮಿತ್ ಶಾ ಅವರು ಮೈಸೂರಿಗೆ ಬಂದಾಗ ಬಿಜೆಪಿ ಲೀಡರ್ ಹೇಳಿಲ್ವಾ ಟಿಕೆಟ್ ಕೊಡ್ಬೇಡಿ ಅಂತ ಹೇಳಿದಾರಲ್ಲ. ಆಮೇಲೆ ಈಗ ಇವ್ರು ಹೇಳಿ, ಇವನು ಯಾರೋ ಗೌಡ, ಯಾರು ದೇವರಾಜೇಗೌಡ, ಇವ್ರಿಗೆ ಯಡಿಯೂರಪ್ಪನವ್ರಿಗೆ, ನಮ್ಮ ಬಿಜೆಪಿ ಪ್ರೆಸಿಡೆಂಟ್ ಅಲ್ಲ,
ದೇವರಾಜೇಗೌಡ. ಕಟೀಲು ಸರ್.
Nadda.
Nadda, Vijendra ಅವ್ರಿಗೆ ಲೆಟರ್ ಕೊಟ್ಟಿದ್ರ ಇಲ್ಲ ಅಂತ.
ಆಗ ಪತ್ರ ಬರ್ದಿದ್ದಾರೆ
ಅದ್ಯಾವ ಕನ್ನಡದಲ್ಲಿ ಒಂದು ಪತ್ರ ನೋಡಿದ್ನಪ್ಪ, ಇವರೇ ಆ ಗೌಡನೇ ಬಿಜೆಪಿ ಕ್ಯಾಂಡಿಡೇಟ್, ಆತನೇ ರಿಲೀಸ್ ಮಾಡಿದ್ದಾನೆ.
ಹೌದು ಸರ್,
Change ಮಾಡಿದ್ದಾನೆ statement.
duplicate candidate.
Yesterday he had said that he had sent a letter. Last night he said that he had sent a mail, but they did not receive a mail.
Oh, good. They have blocked his mail. He has sent, they have not, they have blocked it.
That's what he said.
So because of these videos, several women are being, their faces have come out. Will action be taken against persons who leaked this video, sir?
See, I don't know. It is the law of this land will take out. We are very sorry for their private life. Woman. We have to protect at any cost. We have to protect women's safety, women's life. Whether it has been tortured, whether it has been harassed, whether it has been on various gain, they have misused their office and position. He is not an ordinary man. He is the member of the parliament, the highest house of this country, and he is the family of the former prime minister. And I don't know what intelligence was doing. I could see the Honorable Prime Minister, how the entire family was there. Prime Minister also was wishing him. All these things we have seen it. But it is very, very, very unfair that these poor woman, they will be on the, whoever may be, whether she is a poor or very rich woman, all of them have been harassed as we could die. Some of my friends were telling me the maids in the houses, more than a dozen, and the milk union employees, where various contractors' family, officers, all photographs have been done and it has been, I don't know. That is why we are worried. We should give protection to them. We should maintain the confidentiality of all these things. But the truth has to come out. Truth is very much important. What is this problem? This is the first time in the entire 30-40 years of this TV and this phone have come, 20 years, 25, 30 years phone have come. We have not seen such type of crime. Some okay, we have seen that there were some small, small other issues for their personal gains or something. But this is not a, I think more than 2,000, 3,000 photographs have been, they were talking. I don't know. The investigation officers have to tell about it, which is on your television. I was just looking at. They were telling me some 2,000 photographs, 3,000 photographs. I don't know how many women have been involved. But more or less I was told that it is entirely connected only to Hassan and around Hassan, Hassan district.
Sir, Prajwal Revanna ಅವರು ಸರ್, ಪ್ರಜ್ವಲ್ ರೇವಣ್ಣ ಅವ್ರನ್ನ ಅಮಾನತ್ ಮಾಡಿದ್ದಾರೆ ಸರ್, ಜಸ್ಟ್ ಅವ್ರನ್ನ ಪಕ್ಷದಿಂದ ವಜಾಗೊಳಿಸಿದ್ದಾರೆ.
ದೇವರಾಜೇಗೌಡರು ಈಗ ಹೇಳ್ತಾ ಇದ್ದಾರೆ ಸರ್.
ನೋಡಪ್ಪ, ಪಕ್ಷದಿಂದ ವಜಾ ಮಾಡ್ಕೊಳ್ಳಿ, ಒಳಗಡೆ ಇಟ್ಕೊಳ್ಳಿ, ಒಂದೇ. ಸುಮ್ಮನೆ ಅವೆಲ್ಲ ಕಣ್ಣೊರ್ಸೋ ನಾಟಕ ಅವೆಲ್ಲ. ನಮಗೆಲ್ಲ ಈ ರಾಜಕಾರಣ ಎಲ್ಲ ನಮಗೂ ಗೊತ್ತಿದೆ, ಯಾವ ಅಮಾನತು ಏನು ಅಂತ. I am asking only question directly to Honourable Home Minister of this country. Since he has said that DK Shivakumar and Chief Minister, what are you doing? You are not taking action or something. Honorable Home Minister has referred me. I am asking the Home Minister whether he already said that his partner is going to take action.
Sir, ನಿಮ್ಮ ವಿರುದ್ಧ ಹಿಗ್ಗಾಮುಗ್ಗ ವಾಗ್ದಾಳಿ ಮಾಡ್ತಾ ಇದ್ದಾರೆ ಸರ್. ಮೊದಲನೇದಾಗಿ ನಿಮ್ಮನ್ನ ಡಿಸಿಎಂ ಸ್ಥಾನದಿಂದ ವಜಾ ಮಾಡುವ ಕೆಲಸವನ್ನ ಸಿಎಂ ಮಾಡಬೇಕು.
ವಜಾ ಮಾಡಬೇಕು, ಮಹಾನ್ ನಾಯಕರ ಮನೆ ಮುಂದೆ ಹೋಗಿ ಪ್ರತಿಭಟನೆ ಮಾಡಬೇಕು, ನಮ್ಮ ಮನೆ ಮುಂದೆ ಅಲ್ಲ ಅಂತ.
ಫಸ್ಟ್ ಮಾಡ್ಸಕ್ಕೆ ಯಾರು ಈಗ ನೀವು ಕೇಳಿ. First I am asking the Home Minister whether you would like to be partnered with this type of party or not. It is the decision you have to take. You have to answer that. You can be, we don't want to compel you. We wanted to ask you. You are telling you are respecting the woman. If you are respecting the woman, if you are respecting the sisters, if you are respecting the mother, whether you would like to be a party or partner with this party or not. Let anyone discuss, let I know what all strategy Mr. Kumaraswamy is making, Deve Gowda is making, Revanna is making. I am not a child. I am not a child. I know what they are making, but I am worried about the woman of this country, woman of the state, image of the state. This is bringing a very bad name to our state and the country. Our Indian culture and tradition is too high. We respect. We call this land also as motherland. We call whomever want to speak. We are which language you speak, what is your mother tongue? Even Britishers, when they left out of the country, they asked in our application, what is your mother tongue? They never asked the father tongue.
Sir, ಪ್ರತಿಭಟನೆ ಕಾಂಗ್ರೆಸ್ ಅವ್ರು ಮಾಡ್ತಾರೆ, ನಾನ್ ಕರೆ ಕೊಟ್ರೆ ನಾಳೆ ಅವ್ರು ಓಡಾಡಕ್ ಕಷ್ಟ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ.
ಪ್ಲೀಸ್, ಜಾಸ್ತಿ ಲೇಟ್ ಮಾಡಬಾರ್ದು ಕುಮಾರಸ್ವಾಮಿ. ನೀನ್ ಯಾವ ಕರೆ ಕೊಡ್ತೀಯೋ ಕರೆ ಕೊಡಪ್ಪ. ಯಾಕೆ ಇನ್ನ ಯಾಕೆ ಲೇಟ್ ಮಾಡ್ತಾ ಇದ್ಯಾ? ಕರೆ ಕೊಡು. ನೀನ್ ಕರೆ ಕೊಟ್ಟು ನೀ ಅದೇನ್ ಮಾಡ್ತೀಯ ಫಸ್ಟ್ ಮಾಡಿ. ಯಾರು ಬೇಡ ಅಂತ ಹೇಳಿ ನೀನ್ ಇಟ್ಕೊಂಡಿರೋರು ಯಾರು? ನೀನ್ ಕರೆ ಕೊಡು. ನೀ ಕರೆ ಕೊಡಬೇಕು. ನೀನ್ ಕರೆ ಕೊಡ್ಲಿ ಅಂತ ನಿಂಗೆ ಹೇಳ್ತಾ ಇದ್ದೀನಿ.
ಸರ್, ಒಂದು ಮಾತು ಹೇಳ್ತಾ ಇದ್ದಾರೆ ಅವರು.
ಸರ್ ಸರ್ ಇನ್ನೊಂದು ಸರ್ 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 ಪ್ರಜ್ವಲ್
2000 ವಿಡಿಯೋಗಳು ಬಿಡುಗಡೆಗೆ ತಯಾರಾಗಿದ್ದು ಎಲ್ಲಿ ಅನ್ನೋದು ಎಲ್ರಿಗೂ ಗೊತ್ತಿದೆ, ಸಿಎಂಗೂ ಗೊತ್ತಿದೆ.
ಹ್ಮ್ ಹ್ಮ್
ಈಗ ಅವರು ಬಾಯ್ ಬಿಡ್ಲಿ ಅಂತ ಹೇಳ್ತಾರೆ.
ಹೇಳಿ, ಅವ್ರಿಗೆ ಏನೇನು ಗೊತ್ತಿದೆ ಅಂತ ಅವ್ರು ಹೇಳಿ.
ಬಿಡುಗಡೆ ಮಾಡಿದ್ದು ಫಸ್ಟ್ ಮಾಡಿದ ಜಾಗಗಳೆಲ್ಲ ಫಸ್ಟು ತನ್ನ ಕುಟುಂಬದ ಫಸ್ಟು ತಾನೇ ಹೇಳಿದಲ್ಲಪ್ಪ, ಉಪ್ಪಿಂದ ನೀರು ಕುಡ್ದವನು ಅಂತ ಯಾರು ಹೇಳಿದ್ದು?
ಕುಮಾರಸ್ವಾಮಿ.
ಕುಮಾರಸ್ವಾಮಿ ಅಡ್ಮಿಟೆಡ್ that ಉಪ್ಪಿಂದವ್ ನೀರು ಕುಡಿಬೇಕು, ನಮಗೂ ಅವನಿಗೂ ಸಂಬಂಧ ಇಲ್ಲ, ನಮ್ಮ ಕುಟುಂಬ ಬೇರೆ ಅವ್ರ ಕುಟುಂಬ ಬೇರೆ ಅಂತ ಡಿಸ್ಟೆನ್ಸ್. ಈಗ ಯಾಕೆ ಡಿಸ್ಟೆನ್ಸು? ಅದೇ ತಾವು ಟಿವಿ ತೋರಿಸಿದ್ರಿ ಪಕ್ಕದಲ್ಲಿ, ನನ್ನ ಮಗ ಬೇರೆ ಇಲ್ಲ, ಈ ಮಗ ಬೇರೆ ಇಲ್ಲ. ಒಪ್ಕೋ ನೀನು, ಯಾಕೆ ಜಾರ್ಕೋತಾ ಇದೀಯಾ ಮಿಸ್ಟರ್ ಕುಮಾರಸ್ವಾಮಿ? ನೀನ್ ಯಾಕೆ ಜಾರ್ಕೋತಾ ಇದೀಯಾ? ನಿನ್ ಕುಟುಂಬ ಅಲ್ಲ ಅಂತ. ಹೆಂಗ್ ಕುಟುಂಬ ಅಲ್ಲ ಅಂತ ಹೇಳಕ್ಕಾಗ್ತದೆ? ನೀನ್ ಯಾರು ದಡ್ರ ಹಳ್ಳಿ ಜನ, ಇಲ್ಲ ನಾಗರಿಕರು ದಡ್ರ?
ಇದೇ ಒಂದು ಮಾತು ಹೇಳಿದ್ರು, ಪ್ರಜ್ವಲ್ ರೇವಣ್ಣ ತಪ್ಪು ಮಾಡಿದ್ರೆ ಶಿಕ್ಷೆ ಆಗುತ್ತೆ, ಪದೇ ಪದೇ ದೇವೇಗೌಡರು ಕುಮಾರಸ್ವಾಮಿ ಹೆಸರು ಯಾಕೆ ಹೇಳ್ತಾ ಇರ್ತೀರಾ ಅಂತ ಹೇಳ್ತಿದ್ದಾರೆ ಸರ್ ಅವರು.
ನಾವ್ ಯಾರ ಸುದ್ದಿಗೂ ಹೋಗ್ತಾ ಇಲ್ಲ ರೀ. HD ಅಂದ್ರೆ ಯಾರು? HD ಅಂದ್ರೆ ಏನು? ಎಚ್ ಡಿ ಕುಮಾರಸ್ವಾಮಿ ಅಂದ್ರೆ ಹೊಳೆ ನರಸೀಪುರ ದೇವೇಗೌಡರ ಮಗ ಕುಮಾರಸ್ವಾಮಿ. ಎಚ್ ಡಿ ರೇವಣ್ಣ ಅಂದ್ರೆ ಏನು? ಹೊಳೆ ನರಸೀಪುರ ದೇವೇಗೌಡರ ಮಗ ರೇವಣ್ಣ.
ರೇವಣ್ಣ.
ಪ್ರಜ್ವಲ್ ರೇವಣ್ಣ ಅಂದ್ರೆ ಏನು? ಪ್ರಜ್ವಲ್ ಅವರ ಅಪ್ಪನ ಹೆಸರು ರೇವಣ್ಣ. ಇನ್ಶಿಯಲ್ ಏನಿದೆ ನಂಗೆ ಗೊತ್ತಿಲ್ಲ.
ಸರ್, ರೇವಣ್ಣ ಅವರ ವಿರುದ್ಧ ಒಂದು ಪ್ರಕರಣದಲ್ಲಿ A1 ಆಗಿದ್ದಾರೆ ಸರ್. ಸರ್, ರೇವಣ್ಣ ಅವರು ಒಂದು ಪ್ರಕರಣದಲ್ಲಿ A1 ಆಗಿದ್ದಾರೆ.
ಅಲ್ಲಪ್ಪ, ರೇವಣ್ಣನೇ ಹೇಳೋರೆ ಈ ಪೇಪರಲ್ಲಿ, ಇದು 4-5 ವರ್ಷದ ಹಿಂದೆ ವಿಡಿಯೋ ಅಂತ. ಅಂದ್ರೆ ಅವ್ರು ಒಪ್ಕೋತಾ ಇದಾರಲ್ಲ, 4-5 ವರ್ಷದಿಂದ ಏನೋ ಒಂದು ವಿಡಿಯೋ ಇತ್ತು ಅಂತ. He has admitted himself.
Sir, ಈಗ ತನಿಖೆ ಮಾಡೋ ರೇವಣ್ಣವ್ರನ್ನ ಯಾಕೆ ಅರೆಸ್ಟ್ ಮಾಡ್ತಾ ಇಲ್ಲ ಅಂತ? A1 ಆಗಿದ್ರು ಕೂಡ ಈಗ ಪ್ರಜ್ವಲ್ ವಿದೇಶಕ್ಕೆ ತೆರಳಿದಾರೆ, ಅವ್ರು ಹುಡುಕ್ತಾ ಇದ್ದೀರಾ, ಇಲ್ಲೇ ಇರೋ ರೇವಣ್ಣವ್ರನ್ನ
ಇವ್ರು ಬೆಂಗಳೂರಲ್ಲೇ ಇದ್ದಾರೆ.
ರೇವಣ್ಣ ಇಲ್ಲೇ ಇದ್ದಾರೆ.
ಅರೆಸ್ಟ್ ಮಾಡಿ ಯಾಕೆ ಕ್ರಮ ತಗೊಳ್ಬಾರ್ದು?
ನೋಡಪ್ಪ, ಅದು ಪೊಲೀಸವರು ಏನ್ ಮಾಡಬೇಕು ಅವ್ರು ಮಾಡ್ತಾರೆ. ನಾನು ಪೊಲೀಸ್ ಕೆಲಸ ನಾನು ಮಾಡ್ತೀನಿ. ನನಗೆ ಕುಮಾರಸ್ವಾಮಿ ಮಾತಾಡೋದ್ರಿಂದ, ಅಮಿತ್ ಶಾ ಅವರು ಹೇಳಿದ್ರಿಂದ, ನನ್ನ ಹೆಸರು ಪ್ರಸ್ತಾವನೆ ಮಾಡೋದ್ರಿಂದ, ಸರ್ಕಾರದ ಒಂದು ಪಾಲ್ದಾರ ಆದ್ರಿಂದ ನಾನು ಇದಕ್ಕೆ ಏನು ಉತ್ತರ ಕೊಡಬೇಕು ಹೇಳ್ತಾರೆ. ನನಗೆ ವೈಯಕ್ತಿಕವಾಗಿ ಇದಕ್ಕೆ ಯಾವ ಥರದ ನನ್ನ ಸಂಬಂಧ ಇಲ್ಲ. ನಮಗೆ ರಾಜ್ಯದ ನಾರಿಯರ, ತಾಯಂದಿರ, ಹೆಣ್ಣು ಮಕ್ಕಳ, ನನ್ನ ಸೋದರಿಯರ ಗೌರವ, ಬದುಕು ಯಾರಿಗೂ ತೊಂದರೆ ಆಗಬಾರ್ದು. ಅವ್ರಿಗೆಲ್ಲ ನಾವು ರಕ್ಷಣೆ ಕೊಡಬೇಕು. ಪಾಪ ಅವರೆಲ್ಲ ಯಾವ ಆಮಿಷಕ್ಕೆ ಒಳಗಾದ್ರು, ಯಾವ ಭಯಕ್ಕೆ ಒಳಗಾದ್ರು, ಏನ್ ತೊಂದರೆಗಾದ್ರು, ಇಂಥದ್ದೆಲ್ಲ ನಾವು ಮುಂದಿನ ಸಮಾಜಕ್ಕೆ, ಮುಂದಿನ ಭವಿಷ್ಯಕ್ಕೆ, ನಮ್ಮ ಎಲ್ಲ ಹೆಣ್ಮಕ್ಳಿಗೆ ನಾವು ರಕ್ಷಣೆ ಕೊಟ್ಟು ಎಚ್ಚರಿಕೆಯ ಗಂಟೆಯನ್ನು ಕೊಡಬೇಕಾಗುತ್ತೆ. ಆ ಕೆಲಸ ಇವಾಗ ನಾವು ಮಾಡಬೇಕು.
ಸರ್, ಕೆಲವ್ರಿಗೆ ಒಂದು ಏನು ಸಂತ್ರಸ್ತರಿದ್ದಾರೆ, ಅವ್ರಿಗೆ ಒಂದು ಭಯದ ಭೀತಿ ಇದೆ ಅಂತೆ ಸರ್, ಬೆದರಿಕೆ ಹಾಕಿದಾರಂತೆ.
ಅಂದ್ರೆ ಕಂಪ್ಲೇಂಟ್ ಕೊಡೋದಿಕ್ಕೆ ಯಾರು ಮುಂದೆ ಬರ್ತಿಲ್ಲ.
ಸರ್, ಯಾರು ಈಗ ಈ 300, 400, 2000 ವಿಡಿಯೋ ಅಂತ ಹೇಳ್ತಾ ಇದ್ದಾರೆ ಸರ್.
Because of ಬೆದರಿಕೆ ಹಾಕ್ತಿದ್ದಾರೆ ಅನ್ನುವಂಥದ್ದು ಒಂದು
ಕಂಪ್ಲೇಂಟ್ ಕೊಡಕ್ಕೆ ಯಾರು ಮುಂದೆ ಬರ್ತಾ ಇಲ್ಲ. ಕೇವಲ
ಮುಂದೆ ಬರ್ತಿಲ್ಲ.
ಜೀವ ಬೆದರಿಕೆ ಇದೆ
ಒಂದೇ ಒಂದು ಕಂಪ್ಲೇಂಟ್ ಬಂದಿರೋದು.
ನೋಡಪ್ಪ,
ಅಂತೀರ ಸರ್?
ಅವರು ಪಾಪ ಅವ್ರ ಮರ್ಯಾದೆ ಹೋಗ್ತದಲ್ಲ, ಯಾರು ಮರ್ಯಾದೆ ಕೊಡ್ತೀವಿ? ಈಗ ಯಾವುದೇ ಆಗಲಿ ಸ್ವಂತ ಬದುಕು ಮಾಡ್ಕೊಳ್ಳೋರು ಪ್ರೂವ್ ಮಾಡಬೇಕು. ಅದನ್ನ ಬಯಲಿಗೆ ಮಾಡಿಕೊಂಡು ಇವ್ರ ಚಟಕ್ಕೋಸ್ಕರ ಅದನ್ನು ವಿಡಿಯೋ ಮಾಡಿಕೊಂಡು ಆ ಹೆಣ್ಮಕ್ಳಿಗೆ ಎದುರಿಸಿ ಪದೇ ಪದೇ ಬರಬೇಕು ಅಂತೇಳಿ ಇವೆಲ್ಲ ಈ ತರ ಏನ್ ನಡೆದಿದೆಯಲ್ಲ, ಇದು ಯಾರು ಸಮಾಜ ಭಗವಂತ ಅಲ್ಲ, ಯಾರು ಇದನ್ನು ಕ್ಷಮಿಸಲ್ಲ. ಈಗ ಅವ್ರೇನೋ ಕ್ಷಮಿಸ್ಬೋದು, ಅವ್ರು ಕ್ಷಮಿಸ್ಕೋತಾ ಇದ್ದಾರೆ, ಅವ್ರು ಏನ್ ಮಾಡ್ತಾರೆ ಮಾಡ್ತಾರೆ. ಈಗ ಯಾರು ಎಲ್ಲಿದ್ರು, ಯಾರು ಫೋನ್ ಮಾಡಿದ್ರು, ಅವ್ನ್ ಫಾರಿನ್ ಕಳಿಸ್ಬೇಕಾದ್ರೆ ಯಾರು ಇದ್ರು ಅಂತ ತೆಗ್ಸ್ ನೋಡಿ ಫೋನ್ ನಂಬರ್ಗಳೆಲ್ಲ, ಯಾವಾಗ ಹೋದ, ಯಾವ ಟಿಕೆಟ್ ಆಯ್ತು ಅಂತ ಕೇಳಿ, ಯಾರು ಕಳ್ಸಿದ್ರು ಅಂತ.
ಯಾರು ಕಳಿಸಿದ್ರು?
Sir, R. Ashok in Hubli has said that and he became an MP when Congress and JDS were together. So Congress is technically responsible for what Revanna has done.
Mister Ashok is a spineless leader, is a spineless man, is a leader of the opposition. ವಿರೋಧ ಪಕ್ಷದ ನಾಯಕರು ಅವರು ತಪ್ಪಿಸ್ಕೋತಾ ಇದ್ದಾರೆ. ಯಾಕೆ ವಿರೋಧ ಪಕ್ಷದ ನಾಯಕ ಸ್ಥಾನದಲ್ಲಿ ಇದ್ದೀಯ ನೀನು? ನೀವು ಉತ್ತರ ಕೊಡಬೇಕು. ನಿನ್ನ ಇವ್ರ ಜೊತೆ ಕಾಂಗ್ರೆಸ್ ಅಲ್ಲಿ ಇದ್ನೋ ಬಿಜೆಪಿ ಜೊತೆ ಇದ್ನೋ ನಾನು ಇಲ್ಲ ಅಂತ ಹೇಳಿ ಅದು ಬೇರೆ ವಿಚಾರ. ಈಗ ನಿನ್ ಪಾರ್ಟ್ನರ್ is your partner, ನಿನ್ ಪಾರ್ಟ್ನರ್ ಈಗ ನಿನ್ ಪಾರ್ಟ್ನರ್ ಬಗ್ಗೆ ನೀನ್ ಮಾತಾಡಿ. ಈಗ ಹಳೆ 20 ವರ್ಷ, 10 ವರ್ಷ, 5 ವರ್ಷ ನಿನ್ನ ಪಾರ್ಟ್ನರ್, ನಿನ್ ಪಾರ್ಟ್ನರ್ಶಿಪ್ ನಿಂದ ಮುಂದುವರಿತೀಯ, ಇಟ್ಕೋತೀಯ ಅಷ್ಟೇ. ಎರಡು ವಿಚಾರ. ಬಿಜೆಪಿ ಇಟ್ಕೊಂಡು ನಮ್ಗೇನು ನೀವು ಪಾರ್ಟ್ನರ್ಶಿಪ್ ಬಿಡಿ ಅಂತ ಹೇಳೋದಿಲ್ಲ. ನಿನ್ ಸ್ಟ್ಯಾಂಡ್ ಏನು ಆ ಪಾರ್ಟಿ ಬಗ್ಗೆ? ಅವ್ರೇನೋ ಅವ್ರ ಮನೇಲೇನೋ ಮಾಡ್ಕೋತಾರ ಬಿಡ್ತಾರ ಬಿಡಿ, ಅದೊಂದು ಫ್ಯಾಮಿಲಿ ಪಾರ್ಟಿ ಅದು. It is not a political party. At least ಆ ಹುಡುಗರುಗಳು, ಆ MLAಗಳು, ಅವ್ರ ಕ್ಷೇತ್ರದ ಬಿಜೆಪಿ ದಳದ ಕಾರ್ಯಕರ್ತರು ಅಟ್ಲೀಸ್ಟ್ ಅವ್ರು ಏನೋ ಒಂದು ಧೈರ್ಯ ಹೇಳೋರೆ. ನೀನ್ ಅದು ಹೇಳೋದ್ ಧೈರ್ಯ ಇಲ್ಲ ನಿನಗೆ. ಎಲ್ಲೋದು ಶೋಭಕ, ಎಲ್ಲೋದು ಸಿಟಿ ರವಿ, ಎಲ್ಲ ಅಶ್ವತ್ಥ ನಾರಾಯಣ, ಎಲ್ಲ ದೊಡ್ಡ ದೊಡ್ಡ ಮಾತಾಡ್ತಿರಲ್ಲ, ಎಲ್ಲ ಸುನೀಲ್ ಎಲ್ಲ ಯತ್ನಾಳೆಲ್ಲ ಎಲ್ಲ ಮಾತಾಡ್ತಿರಲ್ಲ, ಎಲ್ಲಿ ಬಸವರಾಜ ಬೊಮ್ಮಾಯಿ ಯಾಕೆ ಮಾತಾಡ್ತಾ ಇಲ್ಲ, ಜಗದೀಶ್ ಶೆಟ್ಟರ್ ಯಾಕೆ ಮಾತಾಡ್ತಾ ಇಲ್ಲ, ಜೋಶಿ ಯಾಕೆ ಮಾತಾಡ್ತಾ ಇಲ್ಲ, ನಮ್ಮ ರಾಜ್ಯದ ನಾಯಕರುಗಳು ಯಾಕೆ ಮಾತಾಡ್ಲಿಲ್ಲ?
ಬಹಿರಂಗ ಪಡಿಸಬೇಕು ಬಿಜೆಪಿ ನಾಯಕರು ತಮ್ಮ ಸ್ಟ್ಯಾಂಡರ್ಡ್ ಅಂತೀರಾ ಸರ್?
ಹೌದು, ಬಿಜೆಪಿ ನಾಯಕರು ತಮ್ಮ ಸ್ಟ್ಯಾಂಡ್ ಅನ್ನ ನಮ್ದು ಇಂಥ ಇಂಥ ಜೊತೆ ನಮ್ಮ ಸಂಪರ್ಕ ಇಟ್ಕೋಬೇಕೋ ಬೇಡ ಅನ್ನೋದನ್ನು ಇಟ್ಕೊಳ್ಳಿ, ನಾವು ಬಿಡಿ ಅಂತ ನಾನು ಹೇಳೋದಿಲ್ಲ. ನಿಮ್ ಸ್ಟ್ಯಾಂಡ್ ಏನು?
ಅವ್ರ ಪಾರ್ಟಿಯವ್ರು ಅವರೇ ನೋಡ್ಕೋತಾರೆ ಅಂತ ಅವನು ಅಶೋಕ್ ಹೇಳ್ತಾ ಇದ್ದಾರೆ. ಅವ್ರ ಲೀಡ್ರಾ? ಎಸ್, ನಮ್ಮ ಪಾರ್ಟಿ ನಾವ್ ಹಿಂಗೆ ಅಂತ ಬೇಕಾದ್ರೆ ಹೇಳಿ, no problem, will not question him. It is their party affair. Why is putting on onus on him? Is the leader of the opposition. He holds a constitution post. That is why I am telling is a leader with a spineless, without a spine.
Sir, DK Shivakumar ಪದೇ ಪದೇ 3 ಸ್ಥಾನ ಜೆಡಿಎಸ್ ಗೆಲ್ಲಲ್ಲ ಅಂತ ಹೇಳ್ತಿದ್ರು. ಈ ಒಂದು ಸರ್ಕಿತ್ತು ಅವ್ರ ಹತ್ರ, ಹಾಗಾಗಿ ಪದೇ ಪದೇ ಅಷ್ಟು ಕಾನ್ಫಿಡೆನ್ಸ್ ಆಗಿ ಡಿಕೆ ಶಿವಕುಮಾರ್ ಹೇಳ್ತಿದ್ರು ಪ್ರತಿ ಸರಿ ಕೂಡ ಅಂತ ಕುಮಾರಸ್ವಾಮಿ ಸ್ಟೇಟ್ಮೆಂಟ್ ಮಾಡಿದ್ರು.
ಅದಕ್ಕೆಲ್ಲ ಎಲೆಕ್ಷನ್ ವಿಚಾರ ಆಮೇಲೆ ಮಾತಾಡೋಣ, ಡಿಬೇಟ್ ಮಾಡೋದು ಬೇಡ. ಫಸ್ಟ್ ಇದನ್ನೇ.
ಸರ್, ನಿಮ್ಮ ವಿರುದ್ಧನೂ ಕ್ರಮ ಆಗ್ಬೇಕು ಅಂತ ಎಸ್ ಪಿ ಕೇಳಿದ್ದಾರೆ ಸರ್.
ಯಾರು?
ನಿಮ್ಮ ವಿರುದ್ಧನೂ ಕ್ರಮ ಆಗ್ಬೇಕು ಅಂತ ಹೇಳಿದ್ದಾರೆ ಸರ್.
ಯಾರು ಮಾಡೋದ್ ಬೇಡ ಅಂತ ಹೇಳಪ್ಪ. ಈಗ ಏನ್ ಬೇಕು ದಾರ ಎಳ್ಕೊಂಡ್ ಬರ್ಲಿ, ಕ್ರಮ ಆಗ್ಲಿ.
ಅವು ವಯಸ್ಸಿಗೆ ಬರುವವರೆಗೆ ಮಾತ್ರ ನಮ್ಮ ಮಕ್ಕಳು, ವಯಸ್ಸಿಗೆ ಬಂದ ಸ್ವತಂತ್ರರು. ಡಿಕೆ ಶಿವಕುಮಾರ್ ಅವ್ರಿಗೆ ಅಷ್ಟು ಗೊತ್ತಾಗಲ್ವಾ?
ಈಗ ತಿಳ್ಕೊತಾ ಇದೀನಿ, ನಮ್ಗೆ ಅವ್ರ ಪಾಠ ಬೇಕು. ಈಗ ಅವ್ರ ಬೋಧನೆ ನಮ್ಗೆ ಬಹಳ ಮುಖ್ಯ. ಅವ್ರ ಇಂಥವೆಲ್ಲ ನಾವು ಕೇಳ್ತೀವಿ, ಅವ್ರ ಪಾಠ ಎಲ್ಲ ನಾವು ತಿಳ್ಕೊಳ್ತೀವಿ.
ನಾನು, ನನ್ನ ಹೆಂಡತಿ, ಮಗ, ಸೊಸೆ, ಮೊಮ್ಮಗ, ಇಷ್ಟೇ ಜನ ನಮ್ಮದೊಂದು ಕುಟುಂಬ ಅಂತ ಹೇಳಿದ್ದಾರೆ ಸರ್.
ಮತ್ತೆ ದೇವೇಗೌಡರು ಕುಟುಂಬ ಅಂತ ಹೇಳಿದ್ರು, ಅವ್ರನ್ನ ಕುಟುಂಬ ಅಷ್ಟು ಮಾತ್ರ ಅವ್ರ ಕುಟುಂಬ ಇರೋರು. ಗೌಡ್ರನ್ನ ಯಾಕೆ ಕೋಪ ಮತ್ತೆ ತಗೋತಾ ಇದ್ದಾರೆ? ರೇವಣ್ಣ ಮಿಲ್ಕ್ ಫ್ಯಾಕ್ಟ್ರಿನ ಎಲ್ಲ ಅಲ್ಲಿ ಹೇಳ್ತಾ ಇದ್ದಾರೆ.
ಸರ್, ಸಿಟಿ ರವಿ ಅವರು ಈ ಪ್ರಕರಣ ನಮಗೆ ಗೊತ್ತಿತ್ತು ಅಂತ ಒಂದು ವಿಚಾರ ಹೇಳಿದ್ದಾರೆ. ಇದನ್ನೆಲ್ಲ ಮರೆಮಾಚಕ್ಕೆ ಏನಾದ್ರೂ ಅವ್ರು ಮೈತ್ರಿ ಮಾಡ್ಕೊಂಡ್ರ?
ಸಿ ನೋಡಪ್ಪ, ದೇವರಾಜೇಗೌಡ, ಸಿಟಿ ರವಿ ಅಲ್ಲಿರೋಂಥ ಲೀಡರ್ಸ್ಗೆಲ್ಲ ಗೊತ್ತಿತ್ತು ಅಂತ ಅವರೇ ಹೇಳಿದ್ದಾರೆ. ನ್ಯಾಷನಲ್ ಲೀಡರ್ಸ್ಗೆ ಅವನ್ ಹುಡುಗ ಕ್ಯಾಂಡಿಡೇಟ್ ಯಾರು? ಗೌಡ,
ದೇವರಾಜೇಗೌಡ.
ದೇವರಾಜೇಗೌಡ ಅವನ ಕಾಗದ ಬರ್ದಿದ್ದಾರೆ. ಇವನ್ ಮೇಲ್ ಕಳ್ಸಿದಂತೆ, ಮೇಲ್ ತಲುಪಲಿಲ್ಲಂತೆ. ವಿಜಯನ ಕಾಗದ ಬರ್ದದಂತೆ, ವಿಜಯನ ಓದ್ಲಿಲ್ವಂತೆ. ಮೈತ್ರಿ ಮಾಡ್ಕೊಳ್ಳಿ ಅದನ್ನ ಕುಮಾರಸ್ವಾಮಿ ಅವರು ಹೇಳಿದ್ದಾರೆ. ಏನೋ ಸ್ವಲ್ಪ ಪ್ರಾಬ್ಲಮ್ ಇದೆ ಅಂತ ಬಿಜೆಪಿ ಅವರು ಹೇಳಿದ್ರು. ಬ್ರದರ್ ಹೇಳಿದ್ರು ಬಿಜೆಪಿಯವರು. ಆದ್ರೆ ನಮ್ಮ ದೊಡ್ಡವರು ಗೌಡ್ರು I will take care ಅಂತ ಹೇಳಿದ್ರು ಅಂತ ಅವ್ರು ಹೇಳಿದ್ದಾರೆ. ನಾನು ಕಣ್ಣಲ್ಲಿ ನೋಡಿದೆ, ಜನ ಫುಲ್ ನೋಡಿದ ಎಂಟು ನೀವು ಯಾರು ಕಳಿಸ್ತೀವಿ.
ವೈರಲ್ ಆಗ್ತಾ ಇದೆ, ವೈರಲ್ ಆಗ್ತಾ ಇದೆ ಸರ್, ವೈರಲ್ ಆಗ್ತಾ ಇದೆ ವಿಡಿಯೋ.
ಚೆನ್ನಾಗಿ ಇಮಿಟೇಟ್ ಮಾಡ್ತಾರೆ.
ಬ್ರದರ್ ಹೇಳಿದ್ರು ಬ್ರದರ್.
ಚೆನ್ನಾಗಿ ಇಮಿಟೇಟ್ ಮಾಡ್ತೀರಾ.
ಇಲ್ಲ, ನಮ್ಮ ಹನುಮಣ್ಣ ಪಾಪ ಜನ ಕೇಳಿದ್ದ ಹನುಮಂತ ಯಾರು? ಹನುಮಾನ್ ಹನುಮಂತನವರು, ಹನುಮಂತ ಪಾಪ ಅವನು ಒಳ್ಳೆ ಪ್ರಶ್ನೆ ಕೇಳಿದ.
ಸರ್, ಈಗ ಈ ವಿಚಾರ ಪೊಲಿಟಿಕ್ಸ್ ಅಲ್ಲಿ ಸಿಕ್ಕಾಪಟ್ಟೆ ಫೈಟ್ ಆಗ್ತಾ ಇದೆ. ಈ ಪೊಲಿಟಿಕ್ಸ್ ನಡುವೆ ಸಂತ್ರಸ್ತರಿಗೆ ನ್ಯಾಯ ಸಿಗುತ್ತೆ ಅನ್ನೋ ವಿಶ್ವಾಸ ಇದೆಯಾ ಸರ್? ಈ ಬೇರೆ ಬೇರೆ ಟರ್ನ್ ತಗೊಳ್ತಾ ಇದೆ ರಾಜಕೀಯವಾಗಿ, ಅವ್ರಿಗೆ ಆಕ್ಚುಲಿ ನ್ಯಾಯ ಸಿಗೋ ಕೆಲಸ ಆಗ್ಬೇಕಲ್ಲ ಅಂತ.
ನೋಡಪ್ಪ, ನೀನು ಯಾರು ಕೇಳಬೇಕು ಅದು ಕೇಳಬೇಕು. ಕುಮಾರಣ್ಣಂದು ಡಿಕೆ ಏನಿದೆ ವಾಕ್ಯ ಉಕ್ತಿಂದ ನೀವು ಕೇಳಬೇಕು. ಅವರಿದ್ದಾರೆ, ಅವ್ರ ಪಾರ್ಟ್ನರ್ ಇದ್ದಾರೆ, ದೊಡ್ಡ ನ್ಯಾಷನಲ್ ಪಾರ್ಟಿ. ಹೆಣ್ಮಕ್ಳು ನಾರಿ ಶಕ್ತಿಗೆಲ್ಲ ನಾವು ರಕ್ಷಣೆ ಕೊಡ್ತೀವಿ ಅಂತ ನಾವು ಕೊಡ್ತೀವಿ. ಅವ್ರು ಏನ್ ಕೊಡ್ತಾರೆ, ಅವ್ರು ಯಾವ ರೀತಿ ಸಂಬಂಧ ಇಟ್ಕೊತಾರೆ, ಅದಕ್ಕೆ ಅವ್ರು ತೀರ್ಮಾನ ಮಾಡ್ತಾರೆ. Thank you.
NCW has not reacted. NCW has not taken any action on what
NCW came to Udupi, so urgent. ಯಾರಾದೇನೋ ಫೋಟೋನ ವಿಡಿಯೋನ ಮಾಡ್ಬಿಡಿ. ಓಕೆ.